Hi hello friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ಗೆ ಲೋಡಿಂಗ್ ಪದ್ಧತಿಯಲ್ಲಿ ನಾವು thread ಪೈಪಿಂಗ್ನ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಈ ಬ್ಲೌಸ್ಗೆ ಲೋಡಿಂಗ್ ಪದ್ಧತಿಯಲ್ಲಿ ನೆಕ್ಗೆ ಮತ್ತು ಸ್ಲೀವ್ಸ್ಗೆ thread ಪೈಪಿಂಗ್ನ ಸ್ಟಿಚ್ ಮಾಡಿದ್ದೀನಿ. ಫ್ರೆಂಡ್ಸ್, ನೀವೇ ನೋಡ್ತಿದ್ದೀರಲ್ವ, ನೋಡಿ thread ಪೈಪಿಂಗ್ ಅನ್ನೋದು ಎಷ್ಟು ನೀಟಾಗಿ ನಮಗೆ ಕಾಣಿಸ್ತಿದೆ ಅಂತ ನೋಡಿ. ಬ್ಯಾಕ್ ಸೈಡ್ ನೋಡಿ ಈ ರೀತಿ ಇರುತ್ತೆ. ಲೋಡಿಂಗ್ ಪದ್ಧತಿಯಲ್ಲಿ ನಾವು thread ಪೈಪಿಂಗ್ನ ಸ್ಟಿಚ್ ಮಾಡಿದ್ರೆ ಬ್ಯಾಕ್ ಸೈಡ್ ಈ ರೀತಿ ಇರುತ್ತೆ. ನೋಡಿ ಎಷ್ಟು ಸಣ್ಣದಾಗಿ ನಾವು thread ಪೈಪಿಂಗ್ನ ನಾರ್ಮಲ್ ಫೋಟೋಲ್ಲಿ ಸ್ಟಿಚ್ ಮಾಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ನೋಡಿ, ಅದಕ್ಕೋಸ್ಕರ ನಾನೀಗ ಲೈನಿಂಗ್ ಪೀಸನ್ನು ತೊಗೊಂಡಿದ್ದೀನಿ. ನೋಡಿ, ಈ ಲೈನಿಂಗಲ್ಲಿ ನಾವೇನು ಮಾಡಬೇಕಂದ್ರೆ ಕ್ರಾಸ್ ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು ನೆಕ್ಗೆ. ನಮಗೆ ನೆಕ್ಗೆ ಮತ್ತು ಸ್ಲೀವ್ಸ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಈ ರೀತಿ ಕ್ರಾಸ್ ಪೀಸ್ಗಳನ್ನ ನಾವು ಕಟ್ ಮಾಡ್ಕೋಬೇಕು. ಈ ನೆಕ್ ಪೀಸ್ಗಳು ಬಿಡ್ತು ಬಂದು ನಮಗೆ ಒಂದು ಕಾಲು ಇಂಚಿದ್ರೆ ಸಾಕಾಗುತ್ತೆ. ಮತ್ತು ಲೆಂತ್ ಬಂದು ನಮಗೆ ಸ ಡೀಪ್ ಎಷ್ಟಿರುತ್ತೋ ಅಷ್ಟಕ್ಕೆ ನಾವು ಕ್ರಾಸ್ ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು. ಇದೇ ರೀತಿ ನಾವು ನಾನಿಲ್ಲಿ ಗೋಲ್ಡ್ ಕಲರ್ thread ಪೈಪಿಂಗ್ನ ಕೊಡ್ತಾ ಇರೋದ್ರಿಂದ ಗೋಲ್ಡ್ ಕಲರ್ ಫ್ಯಾಬ್ರಿಕನ್ನು ಕೂಡ ಇದೇ ರೀತಿ ಕ್ರಾಸಾಗಿ ನಾನು ನೆಕ್ ಪೀಸನ್ನು ಕಟ್ ಮಾಡಿಕೊಂಡು ನೋಡಿ ಅದರೊಳಗಡೆ ಥ್ರೆಡನ್ನು ಇಟ್ಟು ಈ ರೀತಿ ಸೆಂಟರ್ಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಂದೊಂದು ಟಿಪ್ ಏನಂದರೆ, ನಿಮಗೆ ನಾವು ನಾರ್ಮಲಾಗಿ ಬ್ಲೌಸನ್ನು ಅಥವಾ ಬೇರೆ ಇನ್ನೇನಾದರೂ ಸ್ಟಿಚ್ ಮಾಡಬೇಕಾದ್ರೆ ಸ್ಟಿಚಿಂಗ್ ಅಂತರನ ಬಂದು ನಾವು ಟೂ ಪಾಯಿಂಟ್ ಫೈವಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡ್ತೀವಿ. ಆದರೆ ನಾವು thread ಪೈಪಿಂಗ್ನ ಸ್ಟಿಚ್ ಮಾಡಬೇಕಾದ್ರೆ ಆ ಸ್ಟಿಚಿಂಗ್ ಅಂತರನ ಒನ್ ಪಾಯಿಂಟ್ ಫೈವ್ಗೆ ಕಡಿಮೆ ಮಾಡಿಕೊಂಡು ನೀವು ಸ್ಟಿಚ್ ಮಾಡಬೇಕು. ಆಗ ನಿಮಗೆ thread ಪೈಪಿಂಗ್ ಅನ್ನೋದು ಎಲ್ಲೂ ಲೂಸ್ ಬರದೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಫ್ರೆಂಡ್ಸ್, ಇಲ್ಲಿ ನಿಮ್ಗೆ ಯಾರಿಗಾದರೂ ನಾನು ಹೇಳಿದ್ದು ಅರ್ಥ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನಾನು ಅದು ಯಾವ ರೀತಿ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ವೀಡಿಯೋನ ಮಾಡ್ತೀನಿ. ಈಗ ನಾವೇನು ಲೈನಿಂಗ್ ಲೈನಿಂಗಲ್ಲಿ ಈ ಥರ ಕ್ರಾಸ್ ಪೀಸಸ್ನ ಕಟ್ ಮಾಡ್ಕೊಂಡಿದ್ದೀನೋ ಅದನ್ನೆಲ್ಲ ಈ ರೀತಿ ಜಾಯಿನ್ ಮಾಡ್ಕೊಂಡಿದ್ದೀನಿ. ಈಗ ಜಾಯಿನ್ ಮಾಡ್ಕೊಂಡಿರೋದ್ರ ಮೇಲೆ ಲೈನಿಂಗ್ ಮೇಲೆ ನೋಡಿ, ನಾನೇನು thread ಪೈಪಿಂಗ್ನ ಸ್ಟಿಚ್ ಸ್ಟಿಚಿಂಗ್ ಮಾಡಿದ್ದೀನೋ ಅದನ್ನು ಈ ಎಡ್ಜಲ್ಲಿ ಈ ರೀತಿ ಒಂದು ಎಡ್ಜಲ್ಲಿ ಒಂದು ಕಾಲು ಇಂಚಿಗೆ ಆಗುವಷ್ಟು ಈ ರೀತಿ ಮಾರ್ಜಿನನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಂದು ಕಾಲು ಇಂಚ್ ಆಗುವಷ್ಟು ಮಾರ್ಜಿನನ್ನು ಇಟ್ಕೊಂಡು ಎಕ್ಸೆಸ್ ಇರುವಂಥ ಫ್ಯಾಬ್ರಿಕನ್ನು ಟ್ರಿಮ್ ಮಾಡ್ಕೊಬಿಡಬೇಕು. ನಮಗೆ ಕಾ ಒಂದೇ ಒಂದೇ ಸಮನಾಗಿರಬೇಕು. ಈ ಕಾಲು ಇಂಚು ಮಾರ್ಜಿನ್ ಅನ್ನೋದು ಒಂದೇ ಸಮನಾಗಿದ್ದಾಗ ನಮಗೆ thread ಪೈಪಿಂಗ್ ಮಾಡೋದು ತುಂಬ ಈಸಿ ಅನಿಸುತ್ತೆ. ನಾವು ನೆಕ್ಕಿಗೆ ಸ್ಟಿಚ್ ಮಾಡಿದಾಗ ಕೂಡ ಕಾಲು ಇಂಚು ಮಾರ್ಜಿನನ್ನು ಅಷ್ಟು ಇಟ್ಕೊಂಡು ಸ್ಟಿಚ್ ಮಾಡ್ಬೋದು. ನೋಡಿ, ಈ ರೀತಿ ಪ್ರಿಪೇರ್ ಮಾಡ್ಕೋಬೇಕು ನಾವು ಲೋಡಿಂಗ್ ಪದ್ಧತಿಯಲ್ಲಿ thread ಪೈಪಿಂಗ್ನ ಸ್ಟಿಚ್ ಮಾಡೋದಕ್ಕೆ. ಈಗ ನಾನು ಮತ್ತೆ ನೋಡಿ ಈ ಥರ ಫೂಟನ್ನು ರೈಟ್ ಸೈಡ್ಗೆ ಈ ರೀತಿ ಜರುಗಿಸ್ಕೊಳ್ತಾ ಇದ್ದೀನಿ.
ಈಗ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ಈ ನೆಕ್ಕು ಸುತ್ತೂರನ್ನ ನಾವು ಈಗ ಸ್ಟಿಚ್ ಮಾಡ್ಕೋಬೇಕು ಕಾಲು ಇಂಚು ಮಾರ್ಜಿನಲ್ಲಿ. ಈ ನೆಕ್ ಸುತ್ತೂರನ್ನ ನಾವು ಕಾಲು ಇಂಚು ಮಾರ್ಜಿನ್ಗೆ ಈ ರೀತಿ ಈ thread ಪೈಪಿಂಗ್ನ ಸ್ಟಿಚ್ ಮಾಡ್ಕೋಬೇಕು. ಫ್ರೆಂಡ್ಸ್, ಆದಷ್ಟು ಈ ರೀತಿ ನೆಕ್ ಪೈಪಿಂಗ್ನ ಸ್ಟಿಚ್ ಮಾಡಬೇಕಾದ್ರೆ thread ಪಕ್ಕದಲ್ಲೇ ನಮಗೆ ಹೊಲಿಗೆ ಬೀಳೋ ಥರ ನೋಡ್ಕೋಬೇಕು. ಆಗಲೇ ನಮಗೆ thread ಪೈಪಿಂಗ್ ಅನ್ನೋದು ತುಂಬ ಸಣ್ಣದಾಗಿ ಸ್ಟಿಚ್ ಮಾಡ್ಕೊಳ್ಳೋಕ್ಕೆ ಆಗುತ್ತೆ, ಸಾಧ್ಯ ಆಗುತ್ತೆ. ನೋಡಿ, ಈ ರೀತಿ thread ಪಕ್ಕದಲ್ಲೇ ನಮಗೆ ಸ್ಟಿಚ್ ಅನ್ನೋದು ಬೀಳಬೇಕು. ಈ ರೀತಿ ಕಾರ್ನರ್ಸಲ್ಲಿ ಬಂದಾಗ ನಾವು ನೋಡಿ ಬ್ಯಾಕ್ ಸೈಡ್ ಈ ರೀತಿ ಕ್ಲಾತನ್ನು ಜರುಗಿಸ್ಕೋಬೇಕು. ಆಗಲೇ ನಮಗೆ ಆ ರೌಂಡಿಂಗ್ಸ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ಬ್ಯಾಕ್ ಸೈಡು ಈ ರೀತಿ ಫಿಂಗರ್ಸನ್ನು ಸಹಾಯದಿಂದ ಈ ರೀತಿ ಕ್ಲಾತನ್ನು ಜರುಗಿಸ್ಕೋಬೇಕು. ಆ ರೌಂಡಿಂಗ್ಸ್ ಹೇಗಿರುತ್ತೋ ಅದೇ ರೀತಿ ನಾವು ಕ್ಲಾತನ್ನು ಜರುಗಿಸ್ಕೋಬೇಕು. ಮತ್ತು ಈ ಶೋಲ್ಡರ್ ಹತ್ರ ಏನು ಖರ್ಚಿರುತ್ತೋ ಅದು ಬ್ಯಾಕ್ ಸೈಡ್ಗೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅಲ್ಲಿ ನಾವು thread ಪೈಪಿಂಗ್ನ ಸ್ಟಿಚ್ ಮಾಡ್ಕೋಬೇಕು. ನೋಡಿ ನೋಡಿ ಈ ಈ ಥರ ರೌಂಡಿಂಗ್ಸ್ ಬಂದಾಗ ನಾವು ಯಾವ ರೀತಿ ಕ್ಲಾತನ್ನು ಜರುಗಿಸ್ಕೋಬೇಕು ಅಂತ thread ಪೈಪಿಂಗ್ ಸ್ಟಿಚ್ ಮಾಡಬೇಕಾದ್ರೆ ಇದು ಕಂಪಲ್ಸರಿ. ನೀವು ಈ ರೀತಿ ಜರುಗಿಸ್ಕೊಂಡು ಸ್ಟಿಚ್ ಮಾಡಿದಾಗ ಈ ರೌಂಡಿಂಗ್ಸ್ ಹತ್ರ ಅನ್ನೋದು ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಈಗ ಈ ರೌಂಡಿಂಗ್ಸ್ ಹತ್ರ ಈ ಥರ ಕಟ್ಸನ್ನು ಇಟ್ಕೋಬೇಕು ಅಲ್ಲಲ್ಲಿ. ನೋಡಿ, ಈ ರೀತಿ ಎಲ್ಲೆಲ್ಲಿ ನಮಗೆ ಈ ರೌಂಡಿಂಗ್ಸ್ ಅನ್ನೋದು ಇರುತ್ತೋ ಅಲ್ಲಿ ನಾವು ಈ ರೀತಿ ಸಣ್ಣದಾಗಿ ಟಕ್ಸನ್ನು ಇಟ್ಸ್ ಇಟ್ಕೋಬೇಕು. ನೋಡಿ, ಈ ರೀತಿ. ಈಗ ಇದನ್ನು ಲೋಡಿಂಗ್ ಪದ್ಧತಿಯಲ್ಲಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟ್ ಈಗ ನಾವು ಕಾಲಿಂಚು ಮಾರ್ಜಿನ್ಗೆ ಏನು ಸ್ಟಿಚ್ ಹಾಕೊಂಡಿರ್ತೋ ಅಲ್ಲಿಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಕ್ಲಾತನ್ನು. ನೋಡಿ, ನಮಗೆ ಇಲ್ಲಿ ಈ ಲೈನಿಂಗ್ ಏನಿದೆಯೋ ಆ ಲೈನಿಂಗ್ನ ಫಸ್ಟು ಈ ರೀತಿ ಒಂದು ಫೋಲ್ಡ್ ಹಾಕ್ಕೋಬೇಕು ಕಾಲಿಂಚಿಗೆ. ಆನಂತರ ಇನ್ನೊಂದು ಫೋಲ್ಡಿಂಗ್ನ ಈ ರೀತಿ ಹಾಕ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಎಡ್ಜಲ್ಲಿ ನಾವು ಈ ಲೈನಿಂಗ್ ಮೇಲೆ ಒಂದು ಎಡ್ಜಲ್ಲಿ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕು. ಸ್ಟಾರ್ಟಿಂಗ್ ನೋಡಿ, ಇಲ್ಲಿ ನಾನು ರಫ್ ಕೊಡ್ತಾ ಇದ್ದೀನಿ, ನೀವು ಕೂಡ ರಫ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ. ಫಸ್ಟು ಕಾಲು ಇಂಚು ನಾವೇನು ಸ್ಟಿಚ್ ಮಾಡಿರ್ತೋ ಆ ಅಲ್ಲಿಗೆ ಫೋಲ್ಡ್ ಮಾಡ್ಕೋಬೇಕು. ಆನಂತರ ಇನ್ನೊಂದು ಫೋಲ್ಡಿಂಗನ್ನು ಈ ರೀತಿ ಮಾಡಿಕೊಂಡು ಎಡ್ಜಲ್ಲಿ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಈ ಕರುಸ್ ಹತ್ರ ನಾನು ಯಾವ ರೀತಿ ಕ್ಲಾತನ್ನು ಜರುಗಿಸ್ಕೊಳ್ತಾ ಇದ್ದೀನಿ ಅಂತ. ಫಸ್ಟು ಕಾಲು ಇಂಚಿಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಆನಂತರ ಇನ್ನೊಂದು ಫೋಲ್ಡಿಂಗನ್ನು ನಾವು ಮಾಡಿಕೊಂಡು ಎಡ್ಜಲ್ಲಿ ಈ ರೀತಿ ಲೈನಿಂಗ್ ಮೇಲೆ ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಈ ಕಾರ್ನರ್ಸ್ ಹತ್ರ ಬಂದಾಗ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ನೆಕ್ ಪೂರ್ತಿ ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ಈ ಫೋಲ್ಡಿಂಗ್ ಅನ್ನೋದು ಒಂದೇ ಸಮನಾಗಿರೋ ಥರ ನೋಡ್ಕೊಳ್ಳಿ ಫ್ರೆಂಡ್ಸ್. ಆಗಲೇ ನಮಗೆ ಬೋಟಿಕ್ ಲೆವೆಲ್ ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ ಬ್ಲೌಸ್ಗೆ.
ಇಲ್ಲಿ ಬಂದು ಒಳಗಡೆಗೆ ಎಕ್ಸ್ ಎಕ್ಸೆಸ್ ಏನಿರುತ್ತೋ ಅದನ್ನೇ ರೀತಿ ಒಂದು ಹಾಫ್ ಇಂಚ್ ಆಗುವಷ್ಟು ಇಟ್ಕೊಂಡು ಎಕ್ಸೆಸ್ ಇರೋ ಫ್ಯಾಬ್ರಿಕ್ನ ಕಟ್ ಮಾಡಿ ಮಿಕ್ಕಿರೋ ಫ್ಯಾಬ್ರಿಕ್ನ ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ನೋಡಿ ಈ ರೀತಿ ಟ್ರಿಮ್ಮರ್ ಸಹಾಯದಿಂದ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಒಂದು ರಫ್ ಸ್ಟಿಚ್ಚನ್ನು ಹಾಕ್ಕೋಬೇಕು. ನಮಗೆ ಇಲ್ಲಿ ಇದ್ರ ಮೇಲೆ ಸ್ಟಿಚ್ ಬೇಡ, ನಾವು ಎಮ್ಮಿಂಗ್ ಮಾಡ್ಕೊಳ್ತೀವಿ ಅಂದರೆ ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ಅದು ಕೂಡ ಇನ್ನೂ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ನಾನಿಲ್ಲಿ ಎಮ್ಮಿಂಗ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಸ್ಟಿಚ್ ಆಗ್ತಿರೋದ್ರಿಂದ ನಾನು ನಾರ್ಮಲಾಗಿ ಸ್ಟಿಚ್ಚನ್ನು ಹಾಕಿದ್ದೀನಿ. ನೋಡಿ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ಈಗ ಅದೇ ರೀತಿ ಸ್ಲೀವ್ಸ್ಗೂ ಕೂಡ ನಾವು ಯಾವ ರೀತಿ ಲೋಡಿಂಗ್ ಪದ್ಧತಿಯಲ್ಲಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಅದಕ್ಕೋಸ್ಕರ ನಾವು ರೆಡಿ ಮಾಡಿಟ್ಟಿರೋ ಪೈಪಿಂಗನ್ನು ತೊಗೊಂಡು ನಾವು ಸ್ಲೀವ್ಸ್ಗೆ ಏನು ಕೆಳಗಡೆ ಹಾಫ್ ಇಂಚ್ ಮಾರ್ಜಿನನ್ನು ಬಿಟ್ಟಿರ್ತೀವೋ ಆ ಮಾರ್ಜಿನ್ ಹತ್ರ ನಾವು ಈ ರೀತಿ ಪ್ಲೇಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ನೋಡಿ, thread ಪೈಪಿಂಗ್ ಪಕ್ಕದಲ್ಲೇ ನಮಗೆ ಸ್ಟಿಚ್ ಅನ್ನೋದು ಹಾಕ್ಕೋಬೇಕು. ಆಗಲೇ ನಮಗೆ thread ಪೈಪಿಂಗ್ ಅನ್ನೋದು ತುಂಬ ಸಣ್ಣಗೆ ಮತ್ತು ನೀಟಾಗಿ ಕೂಡ ಕಾಣಿಸುತ್ತೆ. ಎರಡೂ ಸ್ಲೀವ್ಸ್ಗೂ ಕೂಡ ನಾವು ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ನಾವು ಡಬಲ್ ಫುಟಲ್ಲೇ ನಾವು ಈಸಿಯಾಗಿ thread ಪೈಪಿಂಗ್ನ ಸ್ಟಿಚ್ ಮಾಡ್ಕೋಬೋದು ಫ್ರೆಂಡ್ಸ್. ಬಟ್ ಈ ಯಾವ ರೀತಿ ಮಿಷಿನಲ್ಲಿ ನಾವು ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರಬೇಕು. ನಾನು ಯಾವುದೇ thread ಪೈಪಿಂಗ್ನ ಸ್ಟಿಚ್ ಮಾಡಬೇಕಾದ್ರೂ ಡಬಲ್ ಫುಟಲ್ಲೇ ಸ್ಟಿಚ್ ಮಾಡ್ತೀನಿ. ನಾನು ಸಿಂಗಲ್ ಫುಟ್ ಸವಾಸಕ್ಕೆ ಹೋಗೋದಿಲ್ಲ. ನೋಡಿ, ಈ ರೀತಿ ಅಲ್ಲಲ್ಲಿ ಒಂದು ಕಟ್ಸನ್ನು ಇಟ್ಕೊಂಡು ಫಸ್ಟು ನೋಡಿ ಈ ರೀತಿ ಒಂದು ಫೋಲ್ಡ್ ಹಾಕ್ಕೋಬೇಕು. ಆನಂತರ ಇನ್ನೊಂದು ಫೋಲ್ಡ್ ಹಾಕ್ಕೊಂಡು ಈಗ ಆ ಲೈನಿಂಗ್ ಮೇಲೆ ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನಿಮಗಿಲ್ಲಿ ಸ್ಟಿಚ್ ಬೇಡ ಅನ್ನೋಂಗಿದ್ರೆ ನೀವು ಹೆಮ್ಮಿಂಗ್ ಮಾಡ್ಕೋಬೋದು. ಒಂದು ರಫ್ ಸ್ಟಿಚ್ಚನ್ನು ಹಾಕ್ಕೊಂಡು ಇಲ್ಲಿ ನೀವು ಹೆಮ್ಮಿಂಗ್ ಮಾಡಿಕೊಂಡು ಆನಂತರ ಆ ರಫ್ ಸ್ಟಿಚ್ಚನ್ನು ರಿಮೂವ್ ಮಾಡಿದ್ರೆ ಇನ್ನೂ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಸ್ಟಿಚಿಂಗ್ ರಿಲೇಟೆಡ್ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಖಂಡಿತವಾಗ್ಲೂ ನಾನು ಆ ವೀಡಿಯೋಸನ್ನು ಮಾಡಿ ನಿಮಗೋಸ್ಕರ ಹಾಕ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೂಡ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫಿನಿಶಿಂಗ್ ಯಾವ ರೀತಿ ಕಾಣಿಸ್ತಿದೆ ಸ್ಲೀವ್ಸ್ಗೆ ಅಂತ. ನಾವು ನಿಜವಾಗ್ಲೂ thread ಪೈಪಿಂಗ್ನ ಸ್ಟಿಚ್ ಮಾಡಿದ್ದೀವಿ ಅಂತ ಕೂಡ ಗೊತ್ತಾಗೋದಿಲ್ಲ, ಅದು ಬಾರ್ಡರಲ್ಲೇ ಬಂದಿದೆಯೇನೋ ಅಂತ ಕಾಣಿಸುತ್ತೆ, ಆ ಥರ ಕಾಣಿಸ್ತಿದೆ.